ನಮಸ್ಕಾರ ಭಕ್ತರೇ, ನವರಾತ್ರಿ ಬಂದಿದೆ. ಇದು ದೇವಿಯ ಆರಾಧನೆಗೆ ಅತ್ಯಂತ ಪವಿತ್ರ ಸಮಯ. ಆದರೆ ಈ ಸಮಯದಲ್ಲಿ ಅಪ್ಪಿತಪ್ಪಿಯೂ ಕೆಲವು ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಇಂದಿನ ವಿಡಿಯೋದಲ್ಲಿ ನವರಾತ್ರಿಯ ಪವಿತ್ರ ದಿನಗಳಲ್ಲಿ ತಪ್ಪದೇ ತಪ್ಪಿಸಿಕೊಳ್ಳಬೇಕಾದ 5 ತಪ್ಪುಗಳನ್ನು ನೋಡೋಣ. ಮೊದಲನೆಯದು, ಈ ವಸ್ತುಗಳನ್ನು ತಟ್ಟೆ ಕೂಡ ಮುಟ್ಟಬೇಡಿ.
I wish that I could cough out my emotions in a healthy manner
ಕೆಂಪು ಬಟ್ಟೆ, ನಿಂಬೆಹಣ್ಣು, ಸೂಜಿ ಹಾಗೂ ತೆಂಗಿನಕಾಯಿ. ನವರಾತ್ರಿಯ ಸಮಯದಲ್ಲಿ ಇವುಗಳನ್ನು ಕೆಲವು ತಾಂತ್ರಿಕ ಆಚರಣೆಗಳಿಗೆ ಬಳಸಲಾಗುತ್ತದೆ.
and just become the right person that actually matters.
ಅವನ್ನು ಮುಟ್ಟಿದರೆ ನಕಾರಾತ್ಮಕ ಶಕ್ತಿಗಳು ನಿಮ್ಮ ಮೇಲೆ ಹಾವಳಿ ನಡೆಸಬಹುದು. ಎರಡನೆಯದು, ಮಹಿಳೆಯರನ್ನು ಅವಮಾನಿಸಬೇಡಿ. ನವರಾತ್ರಿಯ ಸಮಯದಲ್ಲಿ ದೇವಿಯ 9 ರೂಪಗಳನ್ನು ಆರಾಧಿಸುತ್ತೇವೆ.
Every day I drive my car to my little job,
ಇಂತಹ ಸಮಯದಲ್ಲಿ ಮಹಿಳೆಯರನ್ನು ಅವಮಾನಿಸುವುದು ದೇವಿಯ ಕೋಪಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಮೂರನೆಯದು, ಅಪರಿಚಿತರಿಂದ ಆಹಾರ ಅಥವಾ ಪ್ರಸಾದವನ್ನು ಸ್ವೀಕರಿಸಬೇಡಿ.
and I find some peace in the stations that I throw on.
ಕೆಲವೊಮ್ಮೆ ನಕಾರಾತ್ಮಕ ಶಕ್ತಿಗಳು ಇಂತಹ ವಸ್ತುಗಳ ಮೂಲಕ ನಿಮ್ಮ ಮೇಲೆ ಪ್ರಭಾವ ಬೀರುತ್ತವೆ ಎಂದು ಹೇಳಲಾಗಿದೆ. ಆದ್ದರಿಂದ ಎಚ್ಚರ. ನಾಲ್ಕನೆಯದು, ನಿಮ್ಮ ವೈಯಕ್ತಿಕ ವಸ್ತುಗಳನ್ನು ಯಾರಿಗೂ ಕೊಡಬೇಡಿ.
But I wish there was a song with your name as the title.
ಬಟ್ಟೆ ಇರಲಿ, ಯಾವುದೇ ವಸ್ತು ಇರಲಿ, ಅವುಗಳನ್ನು ದುರುಪಯೋಗ ಪಡಿಸುವ ಸಾಧ್ಯತೆ ಹೆಚ್ಚು ಇರುತ್ತದೆ.
Oh yeah.
ಐದನೆಯದು, ಕಪ್ಪು ಬಟ್ಟೆ ಧರಿಸಬೇಡಿ.
I wish there was a song with your name as the title.
ಈ ಬಣ್ಣ ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ನವರಾತ್ರಿಯಲ್ಲಿ ಇದು ಬೇಡವಾದ ಅಡ್ಡಿ ತರುತ್ತದೆ. ಇಗೋ ಭಕ್ತರೇ, ನವರಾತ್ರಿಯಲ್ಲಿ ಈ 5 ತಪ್ಪುಗಳನ್ನು ತಪ್ಪಿಸಿದರೆ ದೇವಿಯ ಕೃಪೆ ನಿಮ್ಮ ಮೇಲಿರುತ್ತದೆ.
Oh yeah.
ಭಕ್ತಿ, ಶ್ರದ್ಧೆಯಿಂದ ಪೂಜೆ ಮಾಡಿದರೆ ದೈವಿಕ ಶಕ್ತಿ ನಿಮ್ಮ ಜೀವನಕ್ಕೆ ಸುಖ ಶಾಂತಿಯನ್ನು ತರಲಿದೆ. ನವರಾತ್ರಿ ವಿಶೇಷ ಭಕ್ತಿ ವಿಡಿಯೋಗಳನ್ನು ನೋಡಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.